ನಾವು ಪ್ರಪ್ರಥಮ ಬಾರಿಗೆ ಸೌದಿ ಅರೇಬಿಯಾದಲ್ಲಿ ಅಲ್ಲಿಯ ಅನಿವಾಸಿ ಕನ್ನಡಿಗರ ಸ್ವಾಗತ ಸಮಿತಿ ಸಹಕಾರದೊಂದಿಗೆ ಹದಿನೇಳನೇ ವಿಶ್ವ ಕನ್ನಡ ಸಮ್ಮೇಳನವನ್ನು ಆಯೋಜನೆ ಮಾಡ್ತಾ ಇದ್ದೇವೆ. ಎರಡು ಸಾವಿರದ ನಾಲ್ಕರಿಂದ ಹೃದಯವಾಹಿನಿ ಕರ್ನಾಟಕ ಬಳಗವು ವಿದೇಶಗಳಲ್ಲಿ ವಿಶ್ವ ಕನ್ನಡ ಸಂಸ್ಕೃತಿ ಸಮ್ಮೇಳನಗಳನ್ನು ಆಯೋಜಿಸ್ತಾ ಬಂದಿದೆ.
ಮೊದಲನೆಯಾಗಿ ಹದಿನೇಳನೇ ವರ್ಲ್ಡ್ ಕನ್ನಡ ಕನ್ನಡ ವಿಶ್ವ ಕನ್ನಡ ಸಂಸ್ಕೃತಿ ಸಮ್ಮೇಳನ ಸೌದಿ ಅರೇಬಿಯಾ ಮೊತ್ತ ಮೊದಲನೆಯಾಗಿ ಮಾಡ್ತಾ ಇದ್ದೇವೆ. ಇದು ಹಿಸ್ಟೋರಿಕಲ್ ಸ್ಟೋರಿ. ಇದು ಏನಂದ್ರೆ ಆ ಸೌದಿ ಅರೇಬಿಯಾದಲ್ಲಿ ನಮ್ಮ ಕನ್ನಡ ಕಲೆಯನ್ನು ಮತ್ತು ನಡೆ ನುಡಿಯನ್ನು ನಾವು ಅಲ್ಲಿ ವಿಜೃಂಭಿಸಲು ನಾವು ನೋಡ್ತಾ ಇದ್ದೇವೆ, ಪ್ರಯತ್ನ ಪಡ್ತಾ ಇದ್ದೇವೆ. ಅದೇ ರೀತಿ ಎಲ್ಲರ ಸಹಕಾರ ಏನಂದ್ರೆ ನಮ್ಮ ಕನ್ನಡಿಗರೆಲ್ಲರ ಸಹಕಾರ ಎಲ್ಲರ ಸಹಕಾರ ಅಲ್ಲಿ ಇದೆ. ಆದ ಕಾರಣದಿಂದಾಗಿ ನಿಮ್ಮ ಪತ್ರಕರ್ತರ ಮುಖಾಂತರವಾಗಿ ನೀವು ಆದಷ್ಟು ಅದನ್ನು ಪ್ರಮೋಟ್ ಮಾಡಬೇಕಾಗಿ ನಿಮ್ಮ ಹತ್ರ ಕೇಳ್ಕೊಳ್ತಾ ಇದ್ದೇವೆ. ಏನಂದ್ರೆ Saudi Arabia is opening up, ಎವರಿಗೆ ಎಲ್ಲರಿಗೂ ಓಪನಿಂಗ್ ಮಾಡ್ತಾ ಇದೆ. ಏನಂದ್ರೆ ಅಷ್ಟು ಸಪೋರ್ಟ್ ಕೊಡ್ತಾ ಇದೆ. ಅದಕ್ಕಾಗಿ ನಮ್ಮ ಕರ್ನಾಟಕದ ಪರವಾಗಿ ನಾವು ಅದನ್ನು ನಮ್ಮ ಕಲೆಯನ್ನು ಡೆವಲಪ್ ಮಾಡಬೇಕು, ಸಾಂಸ್ಕೃತಿಕ ಇದು ಸಾಂಸ್ಕೃತಿಕ ಪ್ರೋಗ್ರಾಮ್ ಅನ್ನು ಮಾಡಿ ನಮಗೆ ಪ್ರಮೋಟ್ ಮಾಡಿ ಹೆಚ್ಚೆಚ್ಚು ಕಾರ್ಯಕ್ರಮ ಮಾಡುವ ಹಾಗೆ ಮಾಡಬೇಕಂತ ನಾವು ಪ್ರಯತ್ನ ಪಡ್ತಾ ಇದ್ದೇವೆ. ಅದೇ ರೀತಿ ನಮ್ಮ ಸಿದ್ದರಾಮಯ್ಯರವರು ನಮಗೆ ಒಂದು ಒಳ್ಳೆಯ ಒಂದು ಅವಕಾಶ ಕೊಟ್ಟಿದ್ದಾರೆ. ಏನಂದ್ರೆ ಅನಿವಾಸಿ ಭಾರತೀಯರ ಒಂದು ಸಚಿವಾಲಯವನ್ನೇ ಓಪನ್ ಮಾಡಿ ಕೊಟ್ಟಿದ್ದಾರೆ. ಅವರಿಗೆ ರಿಯಲಿ ಯಾವತ್ತೂ ನಾವು ಮರೆಯಲಿಕ್ಕಿಲ್ಲ. ಏನಂದ್ರೆ ಅದೊಂದು ಒಂದು ಇಷ್ಟರವರೆಗೆ ನಮ್ಮ ಕರ್ನಾಟಕ ಸರ್ಕಾರ ಸರ್ಕಾರದಲ್ಲಿ ಅದೊಂದು ಸಚಿವಾಲಯ ಮಾಡಲೇ ಇಲ್ಲ. ಈಗ ಇದು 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 ಯಶಸ್ವಿ ಮಾಡಿಕೊಟ್ಟಿದ್ದಾರೆ. ಅದಕ್ಕೆ ಮುಖ್ಯ ಸಾರಥಿಯಾಗಿ ಡಾಕ್ಟರ್ ಆರತಿ ಕೃಷ್ಣರವರು ಬರ್ತಾ ಇದ್ದಾರೆ. ಅವರಿಗೂ ಸಹ ಸಮ ಅವರಿಗೆ ಅತಿಥಿ ಸಿಕ್ಕುವಾರ ನಾವು ಮಾಡ್ತಾ ಇದ್ದೇವೆ. ಅದೇ ರೀತಿ ಮುಖ್ಯ ಮುಖ್ಯಮಂತ್ರಿಯ ಅನ್ವಯದಿಂದ ನಮ್ಮ ಮಂತ್ರಿಗಳು ಸಹ ಬರ್ತಾ ಇದ್ದಾರೆ. ಇನ್ಶಾ ಅಲ್ಲಾ ಏನಂದ್ರೆ ನಾವು ಮಾಡುವ ಕಾರ್ಯಕ್ರಮಕ್ಕೆ ನೀವೆಲ್ಲರೂ ಪತ್ರಕರ್ತರ ಮುಖಾಂತರ ಸಹಕಾರ ಕೋರಿ ನಮ್ಮ ನಮ್ಮ ಕಾರ್ಯಕ್ರಮವನ್ನು ಯಶಸ್ವಿಗಾಗಿ ಪ್ರಾರ್ಥನೆ ಮಾಡಬೇಕಂತ ಕೇಳಿಕೊಳ್ಳುತ್ತಾ ಧನ್ಯವಾದಗಳು.
ನನ್ನ ಹೆಸರು ಕೆ ಎಸ್ ಶೇಖ್ ಕರ್ನಿರೆ. ನಾನೊಂದು ಸೌದಿ ಅರೇಬಿಯಾದಲ್ಲಿ ಉದ್ಯಮಿ. ಮೂವತ್ತೈದು ವರ್ಷದಿಂದ ಸೌದಿ ಅರೇಬಿಯಾದಲ್ಲಿ ಇದ್ದೇನೆ. ನಮ್ಮದು ಎಕ್ಸ್ಪರ್ಟೀಸ್ ಕಾಂಟ್ರಾಕ್ಟ್ ಕಂಪನಿ ಅಂತ. ನಮ್ಮಲ್ಲಿ ಒಂದು ಹದಿನೈದು ಸಾವಿರ ಜನ ಕೆಲಸ ಮಾಡ್ತಾ ಇದ್ದಾರೆ. ಅದರಲ್ಲಿ ಕರ್ನಾಟಕದ ಒಂದು ಐದು ಸಾವಿರ ಜನ ಕರ್ನಾಟಕದವರು ಇದ್ದಾರೆ. ಅದೇ ರೀತಿ ಇವರು ಹೇಳಿದ ಹಾಗೆ ನಮ್ಮ ಈ ವಿಶ್ವ ಕನ್ನಡ ಸಮ್ಮೇಳನ, ಹದಿನೇಳನೇ ವಿಶ್ವ ಕನ್ನಡ ಸಾಂಸ್ಕೃತಿಕ ಸಮ್ಮೇಳನವನ್ನು ಸೌದಿ ಅರೇಬಿಯಲ್ಲಿ ನಾವು ತುಂಬ ವಿಜೃಂಭಣೆಯಿಂದ ಇದೇ ತಿಂಗಳು ಹದಿನೆಂಟು ಹತ್ತೊಂಬತ್ತಕ್ಕೆ ನಾವು ಮಾಡುತ್ತಾ ಇದ್ದೇವೆ.
ಇದು ನಮ್ಮ ಸೌದಿ ಅರೇಬಿಯಾದಲ್ಲಿ ಕರ್ನಾಟಕದ ಸಾ ಲಕ್ಷಗಟ್ಟಲೆ ಕನ್ನಡಿಗರು ಅಲ್ಲಿ ಉದ್ಯೋಗವನ್ನು ಮಾಡ್ತಾ ಇದ್ದಾರೆ. ಇದು ಇದುವರೆಗೆ ಇಂಥ ಯಾವುದೇ ಒಂದು ಸಮ್ಮೇಳನ ಕನ್ನಡದ ಅವರು ಕರ್ನಾಟಕ ಸಮ್ಮೇಳನ ಅಲ್ಲಿ ಆಗಲಿಲ್ಲ. ಇದು ಒಂದು ಪ್ರ-, ಪ್ರ-, ಪ್ರಥಮವಾಗಿ ಮಾಡ್ತಾ ಇದ್ದೇವೆ. ಅದಕ್ಕೆ ನಾವು ಕನ್ನಡ ಕನ್ನಡಿಗರು ಎಲ್ಲ ಸಹಕಾರವನ್ನು ಅಲ್ಲಿ ನಾವು ಕೊಟ್ಟು ಈ ಹೃದಯವಾಣಿ ಸಂಸ್ಥೆಯವರ ಮುಖಾಂತರ ಈ ಕಾರ್ಯಕ್ರಮವನ್ನು ಅಲ್ಲಿ ವಿಜೃಂಭಣೆಯಿಂದ ನಾವು ನೆರವೇರಿಸುವಂಥ ಪ್ರಯತ್ನವನ್ನು ಮಾಡುತ್ತಾ ಇದ್ದೇವೆ. ಅದಕ್ಕೆ ತಮ್ಮೆಲ್ಲರ ಸಹಕಾರ ನಮಗೆ ಬೇಕು. ನೀವು ಮಾಧ್ಯಮದ ಮುಖಾಂತರ ಈ ಕಾರ್ಯಕ್ರಮವನ್ನು ಹೆಚ್ಚು ಹೆಚ್ಚು ಪ್ರಚಾರ ಮಾಡಿ ಇದು ಎಲ್ಲ ಮೂಲೆ ಮೂಲೆಗೆ ತಲುಪುವ ತಲುಪುವ ಹಾಗೆ ಮಾಡಬೇಕು. ಇದಕ್ಕೆ ಕೇವಲ ಸೌದಿ ಅರೇಬಿಯಾದ ಜನ ಮಾತ್ರ ಅಲ್ಲ, ಗಲ್ಫ್ ಕಂಟ್ರಿಯ, ನೆರೆಯ ಕಂಟ್ರಿಯ ಎಲ್ಲ ಜನರು ಕೂಡ ಕನ್ನಡಿಗರು ಬರುವ ಬರುವವರಿದ್ದಾರೆ. ನಾವೊಂದು ಇದನ್ನೊಂದು ಯಶಸ್ವಿಯಾಗಿ ಮಾಡಿ ತೋರಿಸುವಂಥ ಪ್ರಯತ್ನವನ್ನು ಮಾಡುತ್ತಾ ಇದ್ದೇವೆ. ಅದೇ ರೀತಿ ನಾವು ಇಲ್ಲಿಯ ಕರ್ನಾಟಕದ ನೂರಾರು ಕಲಾವಿದರು ಕೂಡ ಅಲ್ಲಿ ಬರ್ತಾ ಇದ್ದಾರೆ. ಅದೇ ರೀತಿ ಕರ್ನಾಟಕದ ಮಿನಿಸ್ಟರ್ಸ್ ಕೂಡ ಅವರನ್ನು ಕೂಡ ನಾವು ಆಹ್ವಾನ ಮಾಡಿದ್ದೇವೆ. ಅವರು ಕೂಡ ತಮ್ಮ ಆಹ್ವಾನಕ್ಕೆ ಒಪ್ಪಿ ಬರುವವರಿದ್ದಾರೆ. ಇದು ಈ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ಮಾಡಿಕೊಡಬೇಕು ಅಂತ ನಿಮ್ಮನ್ನು ಕೂಡ ನಾನು ಕಳಕಳಿಯಿಂದ ಪ್ರಾರ್ಥಿಸುತ್ತೇನೆ. ಅದೇ ರೀತಿ ನಮ್ಮ ಸ್ಪೀಕರ್ ಆದ ಯು ಟಿ ಖಾದರ್ ಅವರು ಕೂಡ ತುಂಬಾ ಸಂತೋಷದಿಂದ ಈ ಕಾರ್ಯಕ್ರಮಕ್ಕೆ ಬರಲಿಕ್ಕೆ ಒಪ್ಪಿಕೊಂಡಿದ್ದಾರೆ. ಈ ಈ ಎರಡು ದಿವಸದ ಕಾರ್ಯಕ್ರಮ ಒಂದು ವಿಜೃಂಭಣೆಯಿಂದ ಮಾಡುವಂತ ಪ್ರಯತ್ನವನ್ನು ನಾವು ಮಾಡುತ್ತೇವೆ.
ಪರವಾಗಿ ತಮ್ಮೆಲ್ಲರನ್ನು ಸ್ವಾಗತಿಸ್ತಾ ಇದ್ದೇನೆ. ಈಗಾಗಲೇ ನಮ್ಮ ಗೌರವಾಧ್ಯಕ್ಷರು ಹಾಗೂ ಹೃದಯವಾಹಿನಿ ಸಂಸ್ಥೆಯ ಸಂಸ್ಥಾಪಕರು ತಮ್ಮ ಕಾರ್ಯಕ್ರಮದ ವಿವರವನ್ನು ಕೊಟ್ಟಿದ್ದಾರೆ. ಇದು ಅವರು ಹೇಳಿದಾಗೆ ಸೌದಿ ಅರೇಬಿಯಾದ ಇತಿಹಾಸದಲ್ಲಿ ಪ್ರಥಮ ಬಾರಿಗೆ ಇಂತಹ ಒಂದು ಸಾಂಸ್ಕೃತಿಕ ಕಾರ್ಯಕ್ರಮ, ಅದು ಕೂಡ ನಮ್ಮ ಕರ್ನಾಟಕದ ನಡೆ ನುಡಿ ಸಂಸ್ಕೃತಿಯ ಒಂದು ಭವ್ಯ ಅನಾವರಣವನ್ನು ನಾವು ಸೌದಿ ಅರೇಬಿಯಾದಲ್ಲಿ ಮಾಡಲು ಪ್ರಯತ್ನಿಸ್ತಾ ಇದ್ದೇವೆ. ಇದೊಂದು ದೊಡ್ಡ ಒಂದು ವಿಜೃಂಭಣೆಯಿಂದ ಆಚರಿಸಬೇಕು, ಈ ಒಂದು ಹಬ್ಬವನ್ನಾಗಿ ನಾವು ಆಚರಿಸಬೇಕು. ಇಡೀ ವಿಶ್ವವೇ ನಮ್ಮ ಸೌದಿ ಅರೇಬಿಯಾದ ಕಡೆ ನೋಡುವಂತಾಗಬೇಕು ಅಂತ ಒಂದು ದೃಷ್ಟಿಯಲ್ಲಿ ಒಂದು ಕಾರ್ಯಕ್ರಮವನ್ನು ನಾವು ಆಯೋಜಿಸಿದ್ದೇವೆ. ಇದಕ್ಕೋಸ್ಕರ ನಾವು ನಮ್ಮ ಕರ್ನಾಟಕದ ಎಲ್ಲ ಮೂಲೆಯಲ್ಲಿರುವ ಎಲ್ಲ ಜಾನಪದ ಕಲಾವಿದರನ್ನು, ಖ್ಯಾತ ಕಲಾವಿದರಾದ ಕಥಕ್ ಮತ್ತು ಕನ್ನಡ ಗೀತಗಾರರನ್ನು ಹಾಗೂ ರಂಗ ಸಂಸ್ಕೃತಿ ಬೆಂಗಳೂರು ತಂಡದಿಂದ ನಗೈ ನಾಟಕ ಹಾಗೂ ನಮ್ಮ.